ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಡುವುದನ್ನು ಮರೆತು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಅಂಬೇಡ್ಕರ್ ಭವನದ ಆಡಳಿತ ಮಂಡಳಿ ವಿರುದ್ಧ ದಲಿತ ಮುಖಂಡರು ಪ್ರತಿಭಟನೆಗೆ ಮುಂದಾಗಿರುವುದು ಶೋಚನೀಯ ಎಂದು ವಿ ನಾಗರಾಜ್ ಮತ್ತು ಡಿಎಲ್ ಸಾಗರ್ ಬಣದ ದಲಿತ ಸಂಘರ್ಷ ಸಮಿತಿಗಳು ಅಭಿಪ್ರಾಯಿಸಿವೆ. ಈ ಬಗ್ಗೆ ಮಾತನಾಡಿದ ವಿ ನಾಗರಾಜ್ ಬಣದ ಜಿಲ್ಲಾ ಸಂಚಾಲಕ ರಾಜಪ್ಪ, ಅಂಬೇಡ್ಕರ್ ಭವನವನ್ನು ಎಲ್ಲ ಸಮುದಾಯದ ಕಾರ್ಯಕ್ರಮಗಳಿಗೂ ನೀಡಲಾಗುತ್ತಿದ್ದು, ಸಾಮಾಜಿಕ ಕಾಳಜಿಯ ಕಾರ್ಯಕ್ರಮಗಳಿಗೆ ಉಚಿತವಾಗಿ ನೀಡಲಾಗುತ್ತಿದೆ, ದಲಿತರ ಕಾರ್ಯಕ್ರಮಗಳಿಗೆ ನೀಡುತ್ತಿಲ್ಲ ಎಂಬ ಆರೋಪಗಳಲ್ಲಿ ಹುರುಳಿಲ್ಲ ಎಂದ ಅವರು, ಜಿಲ್ಲೆಯಲ್ಲಿ ಅನೇಕ ಅಂಬೇಡ್ಕರ್ ಭವನಗಳು ನಿರ್ವಹಣೆಯ ಕೊರತೆ ಎದುರಿಸುತ್ತಿದ್ದು, ಅವುಗಳನ್ನು ಬಿಟ್ಟು ವೈಯಕ್ತಿಕ ದ್ವೇಷ ಸಾಧನೆಗಾಗಿ ಮಡಿಕೇರಿಯಲ್ಲಿ ಹೋರಾಟ ಹಮ್ಮಿಕೊಂಡಿರುವುದು ಸರಿಯಲ್ಲ ಎಂದರು. ಇಂದು ಸಂವಿಧಾನವೇ ಅಪಾಯದ ಅಂಚಿನಲ್ಲಿದೆ, ದೌರ್ಜನ್ಯಗಳು ಹೆಚ್ಚುತ್ತಿವೆ, ಭೂಮಿ ಸಮಸ್ಯೆ ಮಿತಿ ಮೀರಿದೆ. ಇಂತಹ ಸಮಸ್ಯೆಗಳನ್ನು ಕೈಗೆತ್ತಿಕೊಂಡು ಹೋರಾಟ ನಡೆಸುವ ಅನಿವಾರ್ಯತೆ ಇದೆ ಎಂದು ವಿ ನಾಗರಾಜ್ ಹೇಳಿದರು.
ಅದರ ನಿರ್ವಹಣೆ ಮಾಡಲಿಕ್ಕೆ ಆಗಿಲ್ಲ, ಯಾರ ಕೈಯಲ್ಲೂ ಆಗಿಲ್ಲ, ಹಾಳು ಬಿದ್ದ ರೀತಿಯಲ್ಲಿ ಆ ಭವನಗಳು ಬಂದಿದೆ. ಅಂಥ ಭವನಗಳನ್ನು ನೀವು ಒಳ್ಳೆ ಅತ್ಯುತ್ತಮವಾದಂಥ ರೀತಿಯಲ್ಲಿ ಕೊಂಡೋಗ್ರಿ ಅಂತ ಹೇಳಿ ಅಂಥವನ್ನು ಸರಿಯಾದ ರೀತಿ ನಿರ್ವಹಣೆ ಮಾಡ್ತಿಲ್ಲ ಅಂತೇಳಿ ನಾವು ಪ್ರತಿಭಟನೆಗಳನ್ನ ಮಾಡಬೇಕು. ಆದರೆ ಇಲ್ಲಿ ಅತ್ಯುತ್ತಮವಾದಂಥ ರೀತಿಲಿ ಸರಿಯಾದ ರೀತಿಲಿ ನಿರ್ವಹಣೆ ಮಾಡ್ಕೊಂಡು ಹೋಗಿ ಹೋಗ್ತಾ ಇರ್ತಕ್ಕಂಥ ಇಂಥ ಅಂಬೇಡ್ಕರ್ ಭವನವನ್ನು ಸುಮ್ಮನೆ ಏನೋ ವಿನಾಕಾರಣವಾಗಿ ಒಟ್ಟಾರೆ ತಮ್ಮ ತಮ್ಮ ವೈಯಕ್ತಿಕ ದ್ವೇಷಕ್ಕೋಸ್ಕರ ಇಂಥ ವಿಚಾರಗಳನ್ನ ಇಟ್ಕೊಂಡು ಈ ದ್ವೇಷ ಸಾಧಿಸೋದು ಅಷ್ಟೊಂದು ಸರಿ ಅನಿಸಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಮತ್ತು ಈಗ ನಮ್ಮ ಹೋರಾಟಗಳ ಬೇರೆ ಬೇರೆ ರೀತಿ ಇದೆ. ಇವತ್ತು ನಮ್ಮ ಎದುರು ಇವತ್ತು ಸಂವಿಧಾನವೇ ಇವತ್ತು ಬದಲಾಗಬೇಕು ಅನ್ನುವಂಥ ಚಟುವಟಿಕೆಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅಪಾಯದ ಅಂಚಿನಲ್ಲಿದೆ ನಮ್ಮ ಸಂವಿಧಾನ, ದೇಶದ ಸಂವಿಧಾನ ಅಪಾಯದ ಅಂಚಿನಲ್ಲಿದೆ. ಇಂಥದ್ರ ಬಗ್ಗೆ ನಾವು ಹೋರಾಟ ಮಾಡೋದನ್ನು ಬಿಟ್ಟು ಇವತ್ತು ಅಂಬೇಡ್ಕರ್ ಭವನ ಸರಿಯಾಗಿಲ್ಲ, ಅಂಬೇಡ್ಕರ್ ಭವನ ಹಾಳಾಗಿದೆ, ಅಂಬೇಡ್ಕರ್ಗೆ ಹಾಗಂದ್ರು ಹೀಗಂದ್ರು ಅಂತಕ್ಕಂಥ ಭಾವನೆಗಳನ್ನು ಇಟ್ಕೊಂಡು ಇವತ್ತು ಎಂದೂ ಕೂಡ ಈ ನಮ್ಮ ದಲಿತ ಸಂಘಟನೆಗಳು ಅದಕ್ಕೆ ಮುಂದಾಗಬಾರ್ದು. ಒಳ್ಳೊಳ್ಳೆಯ ಹೋರಾಟಗಳನ್ನ ಮಾಡಲಿ. ಇವತ್ತು ದಿನನಿತ್ಯ ಇವತ್ತು ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದೆ, ಮರ್ಯಾದೆ ಹತ್ಯೆಗಳು ನಡೀತಾ ಇದೆ, ಮೂಢನಂಬಿಕೆಗಳು ಹೆಚ್ಚಾಗಿ ಹೆಚ್ಚಾಗಿ ಆಗ್ತಾ ಇದ್ದಾವೆ. ಇಂಥ ವಿಚಾರಗಳ ಬಗ್ಗೆ ಹೋರಾಟ ಮಾಡಬೇಕು. ಇನ್ನು ಭೂಮಿಗೆ ಸಂಬಂಧಪಟ್ಟಂಥ ವಿಚಾರಗಳು ಇವತ್ತೇನು ಕಸ್ತೂರಿ ರಂಗನ ವರದಿ ಅಂತಕ್ಕಂಥ ಮುಂದಿಟ್ಕೊಂಡು ಇವತ್ತು ಏನು fifty three fifty fifty seven ಹಾಕಿರ್ತಕ್ಕಂಥ ರೈತರ ಸಮಸ್ಯೆಗಳು ತುಂಬ ಹೋರಾಟಗಳು ಮಾಡಲಿಕ್ಕೆ ಅವಕಾಶಗಳಿದೆ. ಅಂಥದಕ್ಕೆ ನಾವು ದಲಿತ ಸಂಘಟನೆಗಳು ಮುಂದಾಗದೇನೆ ಈ ಬರೀ ಇಂಥ ವಿಚಾರಗಳಿಗೆ ತಲೆ ಕೊಟ್ಕೊಂಡು ಹೋಗೋದು ಒಳ್ಳೆಯದಲ್ಲ.
ಇನ್ನೊಬ್ಬ ಪದಾಧಿಕಾರಿ ದೇವರಾಜ್ ಮಾತನಾಡಿ, ಅಶೋಕಪುರದ ಜನರೇ ಹಣ ಸಂಗ್ರಹಿಸಿ ಅಂಬೇಡ್ಕರ್ ಭವನ ನಿರ್ಮಿಸಿದ್ದಾರೆ, ಇದಕ್ಕೆ ಸರ್ಕಾರದ ಯಾವುದೇ ನೆರವಿಲ್ಲ ಎಂದರು. ಆದರೆ ಶಾಸಕರ ನಿಧಿ, ನಗರಸಭೆ ಮತ್ತು ಜಿಲ್ಲೆಯ ದಾನಿಗಳು ಹಣ ನೀಡಿದ್ದಾರೆ ಎಂದು ಮಾಧ್ಯಮಗಳು ಗಮನ ಸೆಳೆದಾಗ ದೇವರಾಜು ಒಪ್ಪಿಕೊಂಡರು. ಭವನದ ಬಗ್ಗೆ ಯಾವುದೇ ದೂರುಗಳಿದ್ದರೆ ಜಿಲ್ಲಾಡಳಿತಕ್ಕೆ ದೂರು ನೀಡಿ ತನಿಖೆಗೆ ಒತ್ತಾಯಿಸಬಹುದು. ಸುಳ್ಳು ಸುಳ್ಳು ಆರೋಪ ಹೊರಿಸಿ ಧರಣಿ ಮಾಡುವುದನ್ನು ನಿಲ್ಲಿಸಿ ಎಂದು ದೇವರಾಜ್ ಕಿವಿಮಾತು ಹೇಳಿದರು.
ಈ ಭವನದ ವಿಚಾರವಾಗಿ ಇವರು ಧರಣಿ ಮಾಡ್ತಕ್ಕಂಥ ಕಾರ್ಯ ಧರಣಿ ಮಾಡ್ತಕ್ಕಂಥದ್ದು, ಈ ಧರಣಿ ಮಾಡಿರೋರು ಯಾರೂ ಕೂಡ ಇಲ್ಲಿ ಸ್ಥಳೀಯವಾದವರಲ್ಲ, ಎಲ್ಲರೂ ಕೂಡ ಹೊರಗಡೆಯಿಂದ ಬಂದು ಧರಣಿ ಮಾಡಿರ್ತಕ್ಕಂಥವ್ರು. ಏಕೆಂದರೆ ಇದು ಅಶೋಕ್ಪುರಂಗೆ ಮೀಸಲಾಗಿರ್ತಕ್ಕಂಥ ಭವನ. ಅಲ್ಲಿ ಇವರು ಸಮಿತಿ ಮಾಡಿಕೊಂಡು ಅದನ್ನು ನಿರ್ವಹಣೆಗೋಸ್ಕರ ಒಂದು ಸಮಿತಿ ಮಾಡಿಕೊಂಡು ಭಾಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಾವು ಕೂಡ ಕಂಡಿದ್ದೀವಿ. ಅಲ್ಲಿ ಯಾರ ನಮ್ಮ ಸಮುದಾಯಕ್ಕೆ ಕೊಡ್ತಾ ಇಲ್ಲ, ಯಾರಿಗೆ ದಲಿತರಿಗೆ ಕೊಡ್ತಾ ಇಲ್ಲ, ಬೇರೆಯವ್ರಿಗೆ ಕೊಡ್ತಾರೆ ಅಂತ ಆಪಾದನೆಗಳನ್ನು ಮಾಡಿದ್ದಾರೆ ಕೆಲವರು. ಇದು ಸತ್ಯಕ್ಕೆ ದೂರವಾದಂಥ ಸಂಗತಿ. ಇವರು ಯಾವುದೇ ಹಣಕಾಸನ್ನು ತೆಗೆದುಕೊಳ್ಳದೆ ಸಾಮಾಜಿಕ ಚಟುವಟಿಕೆಗೆ ಎಲ್ಲ ವರ್ಗದವರಿಗೂ, ಎಲ್ಲ ಜಾತಿ ಜನಾಂಗದವರಿಗೂ ಕೂಡ ಉಚಿತವಾಗಿ ಅಂಬೇಡ್ಕರ್ ಭವನವನ್ನು ನೀಡ್ ನೀಡ್ತಾ ನೀಡ್ತಾ ಇದ್ದಾರೆ. ಉಚಿತವಾಗಿ ಸಾಮಾಜಿಕ ಕಾರ್ಯ ಕಾರ್ಯಕ್ರಮಗಳಿಗೆ, ವೈಯಕ್ತಿಕ ಕಾರ್ಯಕ್ರಮಗಳಿಗೆ ಅವರವರ ಒಂದು ಶಕ್ತಿ ಸಾಮರ್ಥ್ಯನ ನೋಡಿ ಎಷ್ಟು ಕೊಡ್ತಾರೆ ಅಷ್ಟನ್ನು ಹಣ ತಗೊಳ್ತಾ ಇದ್ದಾರೆ. ದಲಿತರಿಗೆ ಕೊಡ್ತಾ ಇಲ್ಲ ಅಂತ ಹೇಳಿ ಅಪಾದನೆ ಮಾಡಿರ್ತಕ್ಕಂಥದ್ದು ಸತ್ ಸತ್ಯಕ್ಕೆ ದೂರವಾಗಿರ್ತಕ್ಕಂಥದ್ದು. ಇವರು ಕೆಲವರು ಏನು ಅಪಾದನೆ ಮಾಡಿದ್ದಾರೆ, ಇದು ನಮಗೂ ನಮಗೂ ಕೂಡ ಈ ಭವನ ಸೇರಬೇಕು ಅಂತ ಹೇಳಿ, ಇದು ಸರ್ಕಾರದಿಂದ ಬಂದಿರತಕ್ಕಂಥ ಹಣದಲ್ಲಿ ಮಾಡಿದ್ದಾರೆ ಅಂತ ಅಪಾದನೆ ಮಾಡಿದ್ದಾರೆ. ಈ ಭವನ ನಿರ್ಮಾಣಕ್ಕೆ ಸರ್ಕಾರದಿಂದ ಯಾವುದೇ ಯೋಜನೆಯ ದುಡ್ಡನ್ನ ತಗೊಂಡಿಲ್ಲ, ಹಣವನ್ನ ತಗೊಂಡಿಲ್ಲ. ಇದನ್ನ ಸ್ವಂತವಾಗಿ ಕೆಲವರು ಅದೇ ಅದೇ ಗ್ರಾಮದಲ್ಲಿ ಕೆಲವರು ಹಣವನ್ನು ಹಾಕಿಕೊಂಡು ಇನ್ನು ಬೇರೆ ಬೇರೆ ರೂಪದಲ್ಲಿ ಅದನ್ನ ಹಣವನ್ನು ಕ್ರೋಢೀಕರಿಸ್ಕೊಂಡು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಈ ಭವನದ ಭವನದ ವಿಚಾರವಾಗಿ ನೀವು ಧರಣಿ ಮಾಡೋದನ್ನು ಬಿಟ್ಟು ದಲಿತರ ಸಮಸ್ಯೆ ಈ ಜಿಲ್ಲೆಯಲ್ಲಿ ಬೇಕಾದಷ್ಟಿದೆ, ಅದ್ರ ಬಗ್ಗೆ ಹೋರಾಟ ಮಾಡಿ ನೀವು.
ಇಲ್ಲಿ ಜ- ಜನಾಂಗಕ್ಕೆ ಜನಾಂಗನೇ ಘರ್ಷಣೆ ಮಾಡಿ ಕೋಮುವಾದ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ದಯವಿಟ್ಟು ಮಾಡಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಇದನ್ನ ಮುಂದುವರಿಸದೆ ಇಲ್ಲಿಗೆ ಕೈ ಬಿಟ್ಟು ಬಡವರ ಪರ ಕೆಲಸ ಮಾಡಿ. ಯಾರು ಧರಣಿ ಮಾಡಿದ್ರು.
ಗೋಷ್ಠಿಯಲ್ಲಿ ಸಂಘಟನೆಯ ಪದಾಧಿಕಾರಿಗಳಾದ ಎಂಎನ್ ರಾಜಪ್ಪ, ಎಸ್ಜೆ ಈರಪ್ಪ, ವೀರಭದ್ರ ಮತ್ತು ಗಿರೀಶ್ ಹಾಜರಿದ್ದರು.